Hi friends, Benne nagari sheela ಮಾಡುವ ನಮಸ್ಕಾರ. ಇವತ್ತಿನ ರೆಸಿಪಿ ಬಿರಿಯಾನಿ. ಬಿರಿಯಾನಿ ಮುಸ್ಲಿಂ ಮಾಡುವಂತಹ ಬಿರಿಯಾನಿ ಇವತ್ತು ಮನೇಲಿ ನಾವು ಮಾಡೋಣ ಬನ್ನಿ. ಹೇಗೆ ಮಾಡೋಣ ಅಂತ ತೋರಿಸ್ತೀನಿ, ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ, ಈರುಳ್ಳಿ, ಒಗ್ಗರಣೆಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಕೊತ್ತಂಬರಿ, ಪುದೀನ ಮತ್ತು ಹಸಿಶುಂಠಿ ಆದಷ್ಟು ತೊಗೊಂಡಿದ್ದೀನಿ. ಇವಾಗ ಚಕ್ಕೆ, ಲವಂಗ, ಏಲಕ್ಕಿ, ಗಸಗಸೆ, ಮೆಣಸು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತೊಗೊಂಡಿದ್ದೀನಿ. ಯಾಕಂದರೆ ಮುಸ್ಲಿಂ ಅವರು ಸ್ವಲ್ಪ ಸ್ಪೈಸಿ ಐಟಮ್ ಜಾಸ್ತಿ ಹಾಕ್ತಾರೆ, ಅದಕ್ಕೆ ಟೇಸ್ಟ್ ಬರುತ್ತೋ ಏನೋ ಗೊತ್ತಿಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಅದು ಇವಾಗ ಏನೇನು ತಗೊಂಡಿದ್ನಲ್ಲ ಅದಷ್ಟು ತಗೊಂಡು ಇವಾಗ ನಾವು ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿ, ಗ್ರೈಂಡ್ ಮಾಡುವ ಅಷ್ಟರಲ್ಲಿ ನಾವು ಇವಾಗ ನೆಕ್ಸ್ಟ್ ಒಂದು ಕುಕ್ಕರಲ್ಲಿ ಚಕ್ಕೆ, ಲವಂಗ, ಈ ಎಣ್ಣೆ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಇರಲಿ, ಚಕ್ಕೆ ಲವಂಗ ಒಗ್ಗರಣೆಗೆ ಹಾಕ್ಕೊಂಡು ಹಸಿಮೆಣ್ಸಿಕಾಯಿ, ಈರುಳ್ಳಿ ಸ್ವಲ್ಪ ಫ್ರೈ ಹಾಕಕ್ಕೆ ಬಿಡೋಣ. ಫ್ರೈ ಆಗಿದ ತಕ್ಷಣ ನೆಕ್ಸ್ಟು ನಾವು ಟೊಮೊಟೊ ಹಾಕೋಣ. ಟೊಮೊಟೊ ಸ್ವಲ್ಪ ಸ್ಮೂತಾಗಿ ಆಗಬೇಕು. ಟೊಮೊಟೊ ಸ್ಮೂತಾಗಿ ಆಗಲಿ, ಅದು ಸ್ವಲ್ಪ ಫ್ರೈ ಆಗಲಿ. ಆಮೇಲೆ ನೆಕ್ಸ್ಟು ನಾನು ಮುಕ್ಕಾಲು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಮುಕ್ಕಾಲು ಕೆ ಜಿಯಷ್ಟು ಚಿಕನಿಗೆ ಎರಡೂವರೆ ಗ್ಲಾಸು ನಾನು ಅಕ್ಕಿ ತಗೊಂಡು ಮಾಡ್ತಾಯಿರೋದು. ಮುಕ್ಕಾಲು ಕೆ ಜಿಯಷ್ಟು ನಾನು ಚಿಕನ್ ತಗೊಂಡು ರುಚಿಗೆ ತಕ್ಕಷ್ಟು, ಅಂದರೆ ನಾನು ಚಿಕನ್ ಚಿಕನಿಗೆ ಅಷ್ಟೇ ಇವಾಗ ನಾನು ಉಪ್ಪು ಹಾಕ್ತಿರೋದು. ನೆಕ್ಸ್ಟ್ ನಾನು ಹಾಕ್ತೀನಿ. ಇದಕ್ಕೆ ಉಪ್ಪು ಇವಾಗ ಸ್ವಲ್ಪ ಹಾಕಬೇಕು, ಅದಷ್ಟು ಸ್ವಲ್ಪ ಫ್ರೈ ಹಾಕಕ್ಕೆ ಬಿಡೋಣ. ಅದು ಫ್ರೈ ಆಗಿದ ತಕ್ಷಣ ನಾವು ಸ್ವಲ್ಪ ಅದು ಸ್ವಲ್ಪ ಫ್ರೈ ಆಗಿದ್ದ ಆಗಿದ ತಕ್ಷಣ ನಾವು ಏನೇನು ರುಬ್ಕೊಂಡಿದ್ವಲ್ಲ, ಗ್ರೈಂಡ್ ಮಾಡ್ಕೊಂಬಂದಿದ್ವಲ್ಲ, ಅದಷ್ಟು ಹಾಕಿಬಿಟ್ಟು ಅದು ಕ್ಲೀನಾಗಿ ಫ್ರೈ ಆಗಕ್ಕೆ ಬಿಡೋಣ. ಅಂದರೆ ಅದು ಮಸಾಲೆ ಎಲ್ಲ ಅದರೊಳಗೆ ಚಿಕನ್ ಒಳಗೆ ಕ್ಲೀನಾಗಿ ಬೆರೆಯುತ್ತೆ, ಅಂದರೆ ಚಿಕನ್ ಟೇಸ್ಟಿಯಾಗಿರುತ್ತೆ ಅಂತ. ನಾವು ಒಂದು ಪಾತ್ರೆ ಒಳಗೆ ಜೀರಾ ರೈಸು ಎರಡು ಗ್ಲಾಸ್ ತೊಗೊಂಡಿದ್ದೀನಿ, ಬಾಸುಮತಿ ರೈಸು ಒಂದು ಅರ್ಧ ಗ್ಲಾಸ್ ತೊಗೊಂಡಿದ್ದೀನಿ, ಎರಡು ಸೇರಿ ಎರಡೂವರೆ ಗ್ಲಾಸ್ ತೊಗೊಂಡಿದ್ದೀನಿ ನಾನು. ಅದು ಇವಾಗ ವಾಶ್ ಮಾಡ್ಕೊಂಬರೋಣ. ನೋಡಿ ಎಷ್ಟು ಚೆನ್ನಾಗಿ ಕುದೀತಿದೆ ಕುಕ್ಕರಲ್ಲಿ, ಚೆನ್ನಾಗಿ ಕುದಿ ಬಂದಿದೆ. ಇವಾಗ ನಾವು ಒಂದು ಬಟ್ಲು ಮೊಸರು ಹಾಕೋಣ. ಒಂದು ಬಟ್ಲು ಮೊಸರು, ಹುಳಿ ಮೊಸರು ಹಾಕ್ತಿಲ್ಲ ನಾನು, ಹುಳಿ ಮೊಸರಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಟೊಮೆಟೊ ಕಡಿಮೆ ಹಾಕೋಬೋದು, ಹುಳಿ ಮೊಸರು ಇಲ್ಲ ಅಂತ ನಾನು ಇದನ್ನೇ ಹಾಕ್ಕೊಂಡಿದ್ದೀನಿ. ಸ್ಮೂತಾಗಿ ತುಂಬ ಚೆನ್ನಾಗಾಗುತ್ತೆ, ಹಾಗಾಗಿ ಮೊಸರು ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಸ್ಮೂತಾಗುತ್ತೆ. ಹಾಗಾಗಿ ಒಂದು ಬಟ್ಲು ಮೊಸರು ತೊಗೊಂಡು ಮೊಸರು ಹಾಕ್ತಿದ್ದೀನಿ. ನೋಡಿ, ಈ ಬಟ್ಲಿಂದ ನಾನು ಮೊಸರು ಹಾಕಿದ್ದೀನಿ. ಅದು ಕುದಿ ಬಂತು. ಇವಾಗ ನಾನು ರೈಸ್ ಇವಾಗ ನಾನು ವಾಶ್ ಮಾಡ್ಕೊಂಬಂದಿದ್ದೆಲ್ಲ ಅಕ್ಕಿ ಅದನ್ನು ಹಾಕ್ಕೊಂಡು ದೊಡ್ಡ ಗ್ಲಾಸಿಂದ ಎರಡು ಗ್ಲಾಸು ನಾನು ನೀರು ಹಾಕ್ಕೊಂಡೆ. ನಾರ್ಮಲ್ ಗ್ಲಾಸ್ ಆದರೆ ನೀವು ನಾಲ್ಕು ಗ್ಲಾಸ್ ಹಾಕಬೇಕಾಗುತ್ತೆ. ಮಸಾಲೆ ಎಲ್ಲ ಹಾಕಿರ್ತೀವಲ್ಲ ಅದರಲ್ಲಿ ಅರ್ಧ ಗ್ಲಾಸ್ ಆಗುತ್ತೆ. ಹಾಗಾಗಿ ಎರಡೂವರೆ ಗ್ಲಾಸ್ ಅಕ್ಕಿಗೆ ಐದು ಗ್ಲಾಸು ನೀರು ಹಾಕಬೇಕು. ಆದರೆ ನಾನು ಎರಡು ಗ್ಲಾಸ್ ಹಾಕಿದ್ದೀನಿ. ಆದರೆ ನಾರ್ಮಲ್ ಗ್ಲಾಸ್ ಅಂದರೆ ನಾಲ್ಕು ಗ್ಲಾಸ್ ಹಾಕಬೇಕಾಗುತ್ತೆ. ಅಂದರೆ ಮಸಾಲೆಯಲ್ಲಿ ಸ್ವಲ್ಪ ನೀರು ಹಾಕಿರ್ತೀವಲ್ಲ, ಅದಕ್ಕೆ ಕರೆಕ್ಟ್ ಆಗುತ್ತೆ. ಆಮೇಲೆ ಧನಿಯಾ ಪೌಡ್ರು ಒಂದೂವರೆ ಸ್ಪೂನು, ಆಮೇಲೆ ಆರ್ಚಿ ಚಿಕನ್ ಮಸಾಲ ಅದು ಪೂರ್ತಿ ಪಾಕೆಟ್ ಹಾಕಿದ್ದೀನಿ. ಹತ್ತು ರೂಪಾಯಿ ಪಾಕೆಟ್ ಸಿಗುತ್ತಲ್ಲ, ಅದು ಪೂರ್ತಿ ಪಾಕೆಟ್ ಹಾಕಿದ್ದೀನಿ ನಾನು ಇದಕ್ಕೆ.
ಚೆನ್ನಾಗಿರುತ್ತೆ ಮಸಾಲೆ. ಅದು ಸ್ಪೈಸಿ ಇದು ಸ್ಪೈಸಿ ಒಂಚೂರು ಜಾಸ್ತಿ ಅಂತ ಅನ್ಕೋಬೇಡಿ, ಯಾಕಂದರೆ ಮುಸ್ಲಿಂ ಅವರು ಸ್ವಲ್ಪ ಸ್ಪೈಸಿ ಜಾಸ್ತಿ ಇರುತ್ತೆ, ಅಷ್ಟು ಟೇಸ್ಟಿಯಾಗಿ ಮಾಡ್ತಾರೆ. ಹಾಗಾಗಿ ಅವ್ರು ಹೇಗೆ ಮಾಡ್ತಿರೋ ಅದನ್ನೇ ಇವತ್ತು ನಾನು ಫಾಲೋ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಲಿಡ್ ಮುಚ್ಚಿಬಿಟ್ಟು ಒಂದು ವಿಶಿಲ್ ಆಗೋ ತನಕ ಬಿಡ್ತೀನಿ ನಾನು. ಒಬ್ಬೊಬ್ಬರು ಎರಡು ವಿಶಿಲ್ ಹಾಕ್ ಎರಡು ಎರಡು ವಿಶಿಲ್ ಹಾಕ್ತಾರೆ, ನಾನು ಒಂದು ವಿಶಿಲ್ ಹಾಕಿದ್ದೀನಿ. ಒಂದು ವಿಶಿಲ್ ಆಗಿದ ತಕ್ಷಣ ಇವಾಗ ತಣ್ಣಗಾಗಿದೆ ನೋಡಿ. ಇವಾಗ ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್, ಟ್ರೈ ಮಾಡಿ ಒಂದ್ಸರಿ ನೋಡಿ. ಇವಾಗ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ರುಚಿಗೆ ತಗ ಸ್ವಲ್ಪ ರುಚಿ ಬರಲಿ ಅಂತ ಒಂದು ಸ್ಪೂನು ನಾನು ತುಪ್ಪ ಹಾಕಿದ್ದೀನಿ. ಮೇಲೆ ಕೊತ್ತಂಬರಿ ಗಾರ್ನಿಷ್ ಮಾಡಿಬಿಟ್ಟು ಮುಚ್ಚಿಬಿಡೋಣ ಸ್ವಲ್ಪ ಹೊತ್ತು. ನೋಡಿ, ಬಿರಿಯಾನಿ ರೆಡಿಯಾಗಿದೆ. ಟ್ರೈ ಮಾಡಿ ಒಂದ್ಸರಿ. ನಿಮಗಿಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.